ಟ್ಯಾಂಕರ್ಗಳನ್ನು ಪೂರೈಸ್ತಾರೆ ಅವರಿಗೆ ಕಠಿಣ ಕ್ರಮವನ್ನು ಕೈಗೊಳ್ತೀವಿ ಅಂತ ಕೂಡ ಎಚ್ಚರಿಕೆ ಕೊಟ್ಟಿದ್ರು ಕೂಡ ಈ ಟ್ಯಾಂಕರ್ ದಂಧೆ ಜಾಸ್ತಿ ಆಗ್ತಾ ಇರುವುದು. ಹೀಗಾಗಿ ಒಂದಿಷ್ಟು ಕ್ರಮಗಳನ್ನು ತೆಗೆದುಕೊಳ್ಳಕ್ಕೆ DCM DK Shivakumar ಅವರು ಕೂಡ ಮುಂದಾಗಿರುವಂಥದ್ದು. ಇನ್ನು ಶಂಕಿತರನ್ನ ವಿಚಾರಣೆ ನಡೆಸಲಿರುವ NIA ಅಧಿಕಾರಿಗಳು, NIA ಅಧಿಕಾರಿಗಳಿಂದ ಶಂಕಿತರ ವಿಚಾರಣೆ ಕೂಡ ಸಾಧ್ಯತೆ ಇದೆ. ಇನ್ನು ರಾಮೇಶ್ವರಂ ಕೆಫೆಯಲ್ಲಿ ಸ್ಫೋಟಗೊಂಡ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗ ಅಖಾಡಕ್ಕೆ NIA ಅಧಿಕಾರಿಗಳು ಬಂದಿರುವಂಥದ್ದು. ಇವತ್ತು ಶಂಕಿತರನ್ನ ವಿಚಾರಣೆ ನಡೆಸುವ ಸಾಧ್ಯತೆ ಕೂಡ ಇದೆ. ಆಡುಗೋಡಿ ಟೆಕ್ನಿಕಲ್ ಸೆಲ್ನಲ್ಲಿ ಶಂಕಿತರ ವಿಚಾರಣೆ ನಡೆಸುವ ಸಾಧ್ಯತೆ ಇರುವಂಥದ್ದು. NIA ಅಧಿಕಾರಿಗಳು ನಿನ್ನೆ FIR ಅನ್ನು ದಾಖಲು ಮಾಡಿಕೊಂಡಿದ್ದಾರೆ. ಅಧಿಕೃತವಾಗಿ ನಿನ್ನೆಯಿಂದ ತನಿಖೆಯನ್ನ ಆರಂಭಿಸಿರುವಂಥದ್ದು. ಇದರ ಮುಂದುವರೆದ ಭಾಗವಾಗಿ ಈ ಪ್ರಕರಣದಲ್ಲಿ ಯಾರು ಈಗ ಪೊಲೀಸರ ವಶದಲ್ಲಿದ್ದಾರೆ ಶಂಕಿತರು ಅಂತ ಅವರನ್ನ ಈಗಾಗಲೇ ಸಿಸಿಬಿಯ ಅಧಿಕಾರಿಗಳು ವಿಚಾರಣೆ ಕೂಡ ನಡೆಸ್ತಾ ಇದ್ದಾರೆ. ಆಡುಗೋಡಿ ಟೆಕ್ನಿಕಲ್ ಸೆಲ್ನಲ್ಲಿ ಇವತ್ತು NIA ಅಧಿಕಾರಿಗಳು ಅವರನ್ನ ವಿಚಾರಣೆ ನಡೆಸ್ತಾರೆ. ಈ ಹಿಂದೆ ಸಾಕಷ್ಟು ಬಾರಿ ಇಂತಹ ಪ್ರಕರಣಗಳು ಬಂದಾಗ NIA ಅಧಿಕಾರಿಗಳು ಬಂದು ತನಿಖೆ ನಡೆಸಿ ಒಂದಿಷ್ಟು ಕ್ರಮಗಳನ್ನು ಕೂಡ ತೆಗೆದುಕೊಂಡಿದ್ರು. ರಾಮೇಶ್ವರಂ ಕೆಫೆಯಲ್ಲಿ ಬಾಂಬ್ ಬ್ಲಾಸ್ಟ್ ಆದ ನಂತರ NIA ಅಧಿಕಾರಿಗಳು ಕೂಡ ಸ್ಥಳಕ್ಕೆ ಭೇಟಿಯನ್ನ ಕೊಟ್ಟಿದ್ರು. ಭೇಟಿಯನ್ನ ಕೊಟ್ಟು ಸ್ಥಳವನ್ನ ಪರಿಶೀಲನೆ ನಡೆಸಿ ಅಲ್ಲಿ ಸಿಕ್ಕಂತಹ ವಸ್ತುಗಳನ್ನ, ಕಚ್ಚಾ ಮೆಟೀರಿಯಲ್ಸ್ ಅನ್ನ ಕೂಡ ವಶಕ್ಕೆ ಪಡೆದುಕೊಂಡಿದ್ರು. ಅದಾದ ಬಳಿಕ ಸಿಸಿಬಿ ಪೊಲೀಸರು ಇಡೀ ಪ್ರಕರಣವನ್ನ ತನಿಖೆಯನ್ನ ನಡೆಸ್ತಾ ಇರುವಂತದ್ದು ಒಂದು ಹಂತದಲ್ಲಿ. ಈಗ NIA ಅಧಿಕಾರಿಗಳು ಕೂಡ ತನಿಖೆ ಶುರು ಮಾಡಿರುವಂಥದ್ದು. ಇವತ್ತು ಅಧಿಕೃತವಾಗಿ ಶಂಕಿತರ ವಿಚಾರಣೆಯನ್ನ ನಡೆಸ್ತಾರೆ. ಈಗಾಗಲೇ ಶಂಕಿತರನ್ನ ಸಿಸಿಬಿ ಪೊಲೀಸರು ವಶಕ್ಕೆ ಪಡೆದುಕೊಂಡು ಆಡುಗೋಡಿ ಟೆಕ್ನಿಕಲ್ ಸೆಲ್ನಲ್ಲಿ ವಿಚಾರಣೆ ನಡೆಸ್ತಾ ಇರುವಂಥದ್ದು ನಿನ್ನೆ ಮಧ್ಯಾಹ್ನದಿಂದ. ಅದೇ ರೀತಿಯಾಗಿ ಇವತ್ತು ಶಂಕಿತರನ್ನ ವಿಚಾರಣೆ ನಡೆಸುವ ಸಾಧ್ಯತೆ ಇರುವಂಥದ್ದು. ಯಾಕಂದ್ರೆ ಈ ಹಿಂದಿನ ಪ್ರಕರಣಗಳನ್ನ ನೋಡ್ತಾ ಹೋದ್ರೆ 2022ರಲ್ಲಿ ಕೊಯಂಬತ್ತೂರಿನಲ್ಲಿ ನಡೆದಂಥ ಬ್ಲಾಸ್ಟ್ ಇರಬಹುದು, ಇದಾದ ನಂತರ ಮಂಗಳೂರಿನಲ್ಲಿ ನಡೆದಂಥ ಕುಕ್ಕರ್ ಬ್ಲಾಸ್ಟ್ ಇರಬಹುದು. ಈ ಎಲ್ಲ ಪ್ರಕರಣಕ್ಕೂ ಕೂಡ ಸಾಮ್ಯತೆ ಇದೆ. ಇದೇ ಕಾರಣಕ್ಕಾಗಿ ನೆರೆ ರಾಜ್ಯಕ್ಕೂ ಕೂಡ ರಾಜ್ಯದ ಸಿಸಿಬಿಯ ಪೊಲೀಸರು ಕಾಲಿಟ್ಟಿದ್ದಾರೆ. ಹೆಚ್ಚಿನ ತನಿಖೆಗಾಗಿ ಕೊಯಂಬತ್ತೂರಿನಲ್ಲಿ ಠಿಕಾಣಿ ಹೂಡಿದ್ದಾರೆ. ತಮಿಳುನಾಡಿನ ಕೊಯಂಬತ್ತೂರು ಜಿಲ್ಲೆಯಲ್ಲಿ ಖಾಕಿ ಠಿಕಾಣಿ ಹೂಡಿರುವಂಥದ್ದು ಯಾವ ಕಾರಣಕ್ಕೆ ಅಂದರೆ rameshwaramcafe ಬ್ಲಾಸ್ಟ್ಗೂ ಹಾಗೂ ಕೊಯಂಬತ್ತೂರಲ್ಲಿ ನಡೆದಂಥ ಬಾಂಬ್ ಬ್ಲಾಸ್ಟ್ಗೂ ಕೂಡ ಒಂದಿಷ್ಟು ಸಾಮ್ಯತೆ ಇದೆ, ಲಿಂಕ್ ಇದೆ ಅನ್ನುವುದು ಮೇಲ್ನೋಟಕ್ಕೆ ಗೊತ್ತಾಗ್ತಾ ಇದೆ. ಈ ಕಾರಣಕ್ಕಾಗಿ ನೆರೆ ರಾಜ್ಯಕ್ಕೂ ಕೂಡ ಈಗ ಹೋಗಿರುವಂಥದ್ದು ಸಿಸಿಬಿಯ ಪೊಲೀಸರು ಹೆಚ್ಚಿನ ತನಿಖೆಯನ್ನು ನಡೆಸ್ತಾ ಇದ್ದಾರೆ. ಪ್ರಮುಖವಾಗಿ ಸ್ಥಳೀಯ ಪೊಲೀಸರಿಂದ ಮಾಹಿತಿಯನ್ನ ಕಲೆ ಹಾಕ್ತಾ ಇದ್ದಾರೆ. ಈಗಾಗಲೇ ಕೊಯಂಬತ್ತೂರಿ ಜಿಲ್ಲೆಗೆ ಹೋಗಿರುವಂಥದ್ದು. ಅಲ್ಲಿ ಸ್ಥಳೀಯ ಪೊಲೀಸರಿಂದ ಮಾಹಿತಿಯನ್ನ ಕಲೆ ಹಾಕ್ತಾ ಇರುವಂಥದ್ದು. ಯಾವ ಕಾರಣಕ್ಕಾಗಿ ಹಾಗಾದ್ರೆ ಯಾಕೆ ಕೊಯಂಬತ್ತೂರಿಗೆ ಹೋದ್ರು? ಬೆಂಗಳೂರಿನಲ್ಲಿ ಘಟನೆ ನಡೆದಿದೆ, ಅದು ರಾಮೇಶ್ವರಂ ಕೆಫೆಯಲ್ಲಿ ಸ್ಫೋಟಗೊಂಡು 3 ದಿನ ಆಯಿತು, ತನಿಖೆಯನ್ನು ನಡೆಸ್ತಾ ಇದ್ದಾರೆ. ಈಗ ಏಕಾಏಕಿಯಾಗಿ ಕೊಯಂಬತ್ತೂರಿಗೆ ಯಾಕೆ ಹೋದ್ರು ಅಂದ್ರೆ 2022ರ ಘಟನೆ ತಮಿಳುನಾಡಿನ ಕೊಯಂಬತ್ತೂರಲ್ಲಿ 2020ರಲ್ಲಿ ಬಾಂಬ್ ಬ್ಲಾಸ್ಟ್ ಆಗಿತ್ತು. ಅದು ತಮಿಳುನಾಡಲ್ಲಿ ಸಾಕಷ್ಟು ಸದ್ದನ್ನ ಮಾಡಿತ್ತು, ಆತಂಕವನ್ನ ಸೃಷ್ಟಿ ಮಾಡಿತ್ತು. ಆಗ ಆ ಬ್ಲಾಸ್ಟ್ನಲ್ಲಿ ಬಳಕೆ ಮಾಡಿದಂಥ ವಸ್ತುಗಳಿದೆಯಲ್ವಾ, ಇದು ಎಲ್ಲೋ ಒಂದ್ ಕಡೆ ಸಾಮ್ಯತೆಯನ್ನ ಕೊಡ್ತಾ ಇರುವಂಥದ್ದು. ಅಂದ್ರೆ 3 ಡಾಟ್ಗಳನ್ನ ಈಗ ಲಿಂಕ್ ಮಾಡ್ತಾ ಇರುವಂಥದ್ದು, ಬಿಟ್ವೀನ್ಸ್ the gap ಅಲ್ಲಿ ಈಗ ಲಿಂಕ್ ಮಾಡ್ತಾ ಬಂದ್ರೆ ಕೊಯಂಬತ್ತೂರಲ್ಲಿ ಬಾಂಬ್ ಬ್ಲಾಸ್ಟ್ ಆಯಿತು, ಅದಾದ ನಂತರ ಮಂಗಳೂರಿನಲ್ಲಿ ಕುಕ್ಕರ್ ಬಾಂಬ್ ಬ್ಲಾಸ್ಟ್ ಆಯಿತು, ಈಗ ರಾಮೇಶ್ವರಂ ಕೆಫೆಯಲ್ಲಿ ಸ್ಫೋಟ ಆಗಿದೆಯಲ್ಲ, ಈ 3 ಕೇಸ್ಗೆ ಏನಪ್ಪಾ ಲಿಂಕ್ ಅಂದ್ರೆ ಮುಖ್ಯವಾಗಿ ಟೈಮರ್ ಬಾಂಬ್ಗಳನ್ನ ಯೂಸ್ ಮಾಡಿದ್ದಾರೆ, ಜೊತೆಗೆ ಡಿವೈಸ್ಗಳನ್ನ ಏನ್ ಬಳಸಿದ್ದಾರೆ. ಈ 3 ಬಾಂಬ್ಗಳ ಡಿವೈಸ್ಗಳಿದೆಯಲ್ವಾ, ಏನು ಡಿವೈಸ್ಗಳಂದ್ರೆ battery, gun powder, timer, hydrogen, ಬಿಸಿ ಬಲ್ಬ್ಗಳು ಮತ್ತೆ ಪೊಟ್ಯಾಷಿಯಂ ನೈಟ್ರೇಟ್ ಇದಿದೆಯಲ್ವಾ, ಈ ವಸ್ತುಗಳು ಕೂಡ ಈ 3 ಬಾಂಬ್ ಸ್ಫೋಟದಲ್ಲಿ ಕಚ್ಚಾ ವಸ್ತುಗಳಾಗಿ ಸಿಕ್ಕಿರುವಂಥದ್ದು. ಅಂದ್ರೆ ನಾವು ಕೂಡ ತೋರಿಸ್ತಾ ಇದ್ವಿ, ರಾಮೇಶ್ವರಂನಲ್ಲಿ ಸ್ಫೋಟಗೊಂಡ ನಂತರ ಅಲ್ಲಿ ಸಿಕ್ಕಂತಹ ವಸ್ತುಗಳಲ್ಲಿ ಬ್ಯಾಟ್ರಿ ಆಗಿರ್ಬೋದು, ಟೈಮರ್ ಆಗಿರ್ಬೋದು, ಬಿಸಿ ಬಲ್ಬ್ ಆಗಿರ್ಬೋದು, ಗನ್ ಪೌಡರ್ ಇವೆಲ್ಲವೂ ಕೂಡ ಎಲ್ಲ ಕಡೆ ಒಂದೇ ಆಗಿರುವಂಥದ್ದು. ಅಂದ್ರೆ ಕೊಯಂಬತ್ತೂರಲ್ಲಿ ನಡೆದಂತಹ ಬಾಂಬ್ ಬ್ಲಾಸ್ಟ್ ಸಂದರ್ಭದಲ್ಲಿ ಸಿಕ್ಕಂತಹ ವಸ್ತುಗಳು ಇವೆ, ಮಂಗಳೂರಲ್ಲಿ ಕುಕ್ಕರ್ ಬಾಂಬ್ ಬ್ಲಾಸ್ಟ್ ಆದಂಥ ಸಂದರ್ಭದಲ್ಲೂ ಕೂಡ ಸಿಕ್ಕಂತ ಒಂದಿಷ್ಟು ಅವಶೇಷಗಳಲ್ಲಿ ಸಿಕ್ಕಂತ ವಸ್ತುಗಳಲ್ಲೂ ಇವು ಇತ್ತು. ಮತ್ತೆ ಮೊನ್ನೆ ನಡೆದಂತ ಬೆಂಗಳೂರಿನಲ್ಲಿ ನಡೆದಂತ ಬಾಂಬ್ ಬ್ಲಾಸ್ಟ್ ಅಲ್ಲೂ ಕೂಡ ಇದೇ ವಸ್ತುಗಳು ಸಿಕ್ಕಿರುವಂಥದ್ದು. ಜೊತೆಗೆ ಒಂದೇ ಮಾದರಿಯ ಬಾಂಬ್ ಆಗಿರುವಂಥದ್ದು, ಅಂದ್ರೆ ಟೈಮರ್ ಬಾಂಬ್ ಆಗಿರುವಂಥದ್ದು, ಟೈಮರ್ ಬಾಂಬ್ ಒಂದೇ ರೀತಿಯ ಬಾಂಬ್ ಆಗಿರುವಂಥದ್ದು, ಮತ್ತೆ ಒಂದೇ ರೀತಿಯ ಡಿವೈಸ್ಗಳು. ಈ ಕಾರಣಕ್ಕಾಗಿ ಎಲ್ಲೋ ಒಂದು ಕಡೆ ಈ ಮೂರು ಪ್ರಕರಣಕ್ಕೂ ಕೂಡ ಒಂದು ಲಿಂಕ್ ಇದೆಯಾ, ಈ ಲಿಂಕ್ ಇದೆ ಅನ್ನೋದು ಮೇಲ್ನೋಟಕ್ಕೆ ಗೊತ್ತಾಗ್ತಾ ಇರುವಂಥದ್ದು. ಯಾಕಂದ್ರೆ ಈ ಹಿಂದೆ ಮಂಗಳೂರಲ್ಲಿ ಬಾಂಬ್ ಸ್ಫೋಟ ಆದ ನಂತರ ಅಲ್ಲಿನ ಪೊಲೀಸರು ಏನನ್ನ ಹೇಳಿದ್ರೆ ಅಂದ್ರೆ ಇದು ಆಕ್ಟ್ ಆಫ್ ಟೆರರ್ ಅಂತ ಹೇಳಿದ್ರು, ಅಂದ್ರೆ ಭಯೋತ್ಪಾದಕರ ಚಟುವಟಿಕೆ ಅಂತ ಹೇಳಿದ್ರು. ಇದೇ ಕಾರಣಕ್ಕಾಗಿ ಕೊಯಂಬತ್ತೂರಲ್ಲಿ ನಡೆದಂತ ಪ್ರಕರಣವನ್ನ ಗಂಭೀರವಾಗಿ ತೆಗೆದುಕೊಂಡು ಅದಕ್ಕೂ ತಾಳೆ ಹಾಕಿ ನೋಡ್ತಾ ಇದ್ರು. ಅಲ್ಲಿ ಏನಾಗಿತ್ತು ಅಂದ್ರೆ ಅಲ್ಲಿ ಐಸಿಸ್ ಉಗ್ರ ಸಂಘಟನೆಗೆ ಸಂಬಂಧಪಟ್ಟಂತೆ ಒಂದಿಷ್ಟು ಲಿಂಕ್ಗಳು ಸಿಕ್ಕಿತ್ತು. ಕೊಯಂಬತ್ತೂರಲ್ಲಿ ಆಗದಂತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಒಂದಿಷ್ಟು ಮಂದಿಯನ್ನ ಅರೆಸ್ಟ್ ಮಾಡಲಾಗುತ್ತೆ. ಆ ಅರೆಸ್ಟ್ ಮಾಡಿದಂತ ವ್ಯಕ್ತಿಗಳ ಮನೆಯಲ್ಲಿ ಒಂದಿಷ್ಟು ಕಚ್ಚಾ ವಸ್ತುಗಳು ಸಿಗುತ್ತೆ, ಪೊಟ್ಯಾಷಿಯಂ ನೈಟ್ರೇಟ್, ಬಿಸಿ ಬಲ್ಬ್ಗಳು, ಬ್ಯಾಟ್ರಿಗಳು ಸಿಗುತ್ತೆ. ಅದಾದ ನಂತರ ಅವರನ್ನ ತೀವ್ರವಾಗಿ ವಿಚಾರಣೆ ನಡೆಸಿದ ಸಂದರ್ಭದಲ್ಲಿ ಅವರು ಐಸಿಸ್ ಉಗ್ರ ಸಂಘಟನೆಯ ಸಂಪರ್ಕದಲ್ಲಿ ಇದ್ದಿದ್ದು ಕೂಡ ಗೊತ್ತಾಯಿತು. ಅದು ಒಂದು ಕಡೆ ಆದರೆ ಮಂಗಳೂರಲ್ಲೂ ಸೇಮ್ ಸೀನ್ ರಿಪೀಟ್ ಆಗುತ್ತೆ, ಸೇಮ್ ಬಾಂಬ್ ರಿಪೀಟ್ ಆಗುತ್ತೆ, ಅದೇ ರೀತಿಯ ಬಾಂಬ್ ಅದನ್ನ ಯೂಸ್ ಮಾಡಿರ್ತಾರೆ. ಇದಾದ ಬಳಿಕ ಬೆಂಗಳೂರಲ್ಲಿ ಟ್ರಯಲ್ ಬ್ಲಾಸ್ಟ್ ಅಂತ ಹೇಳ್ಬೋದು ಸದ್ಯಕ್ಕೆ. ಆದರೆ ಇಲ್ಲೂ ಕೂಡ ಸೇಮ್ ಬಾಂಬನ್ನು ಯೂಸ್ ಮಾಡಿದ್ದಾರೆ, ಅದೇ ರೀತಿಯ ಟೆಕ್ನಾಲಜಿಯನ್ನ ಯೂಸ್ ಮಾಡಿದ್ದಾರೆ ಅನ್ನೋದು ಮೇಲ್ನೋಟಕ್ಕೆ ಗೊತ್ತಾಗ್ತಾ ಇದೆ. ಹೀಗಾಗಿ ಈಗ ಮೂರು ಪ್ರಕರಣಗಳಲ್ಲೂ ಕೂಡ ಒಂದೇ ರೀತಿಯ ಸಾಮ್ಯತೆ ಇರೋದಕ್ಕಾಗಿ ಸಿಸಿಬಿಯ ಪೊಲೀಸರು ಒಂದು ಕಡೆ ಕೊಯಂಬತ್ತೂರು ಕೂಡ ಹೋಗಿರುವಂಥದ್ದು, ಅಲ್ಲಿ ಸ್ಥಳೀಯ ಪೊಲೀಸರಿಂದ ಮಾಹಿತಿಯನ್ನ ಸಂಗ್ರಹಿಸ್ತಾ ಇದ್ದಾರೆ. ಈಗಾಗಲೇ ಅದು ಕೂಡ ತನಿಖೆಯ ಹಂತದಲ್ಲಿ ಇರುವಂಥದ್ದು. ಒಂದಿಷ್ಟು ಮಂದಿಯನ್ನು ಅರೆಸ್ಟ್ ಮಾಡಿದ್ರು ಕೂಡ.